ಬಾಯಾರಿಕೆ ಆಗ್ತಿದೆಯಲ್ಲ, ಸಖತ್ ಬಾಯಾರಿಕೆ ಆಗ್ತಿದೆ, ನೀರು ಕುಡಿಯೋಣ. ಈಗ ತಾನೇ ನೀರು ಕುಡ್ದಿದ್ದೀನಿ, ಮತ್ತೆ ಬಾಯಾರಿಕೆ ಆಗ್ತಿದೆಯಲ್ಲ, ಮತ್ತೆ ಮತ್ತೆ ಬಾಯಾರಿಕೆ ಆಗ್ತಿದೆಯಲ್ಲ. ಹಾಂ, ಏ ಈ ನೀರು ಹೆಂಗೆ ಬಂತು? ಈಗ ತಾನೇ ನೀರು ಕುಡ್ದಿದ್ದೆ, ಮತ್ತೆ ನಾನು ಎಲ್ಲೂ ತಂದಿಲ್ಲ ನೀರು. ತಕ್ಷಣದ ನೀರು ಹೆಂಗೆ ಬಂದ್ಬಿಡ್ತು ಮತ್ತೆ? ಶಾಕು. ಯಾಕೆ ಹಿಂಗಾಗ್ತಿದೆ? ಈಗ ಜಸ್ಟ್ ನೀರು ಕುಡ್ದಿದ್ದೆ, ನೋಡಿದರೆ ಮತ್ತೆ ಅಲ್ಲೇ ನೀರಿದೆ. ಏನಕ್ಕೆ ಹಂಗಾಗ್ತಿದೆ? ಓ, ಮೋಸ್ಟ್ಲಿ ಭ್ರಮೆ ಅನಿಸುತ್ತೆ. ನಾನು ನೀರು ಕುಡಿತಾನೇ ಇಲ್ಲ, ನಿದ್ದೆ ಮಾಡ್ತಾ ಇದ್ದೀನಿ ಅನಿಸುತ್ತೆ, ಅದಕ್ಕೆ ಹಿಂಗೆ ಆಗ್ತಿದೆ ಅನಿಸುತ್ತೆ ಅಲ್ವಾ? ಹ್ಞೂ. ಹಾಂ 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 ಇದು ಹೆಂಗೆ ಸಾಧ್ಯ? ನಾನು ಇಲ್ಲಿದ್ದೀನಿ, ಇಲ್ಲಿ ಮಲಗಿದ್ದಾರೆ ಯಾರು? ಹಾಂ, ಇದೇಗೆ ಸಾಧ್ಯ ನೋಡಿ ನೀವೇ. ಅಂದರೆ ನಾನು ಮಲಗಿದ್ದೀನಿ, ಇದು ಬೇರೆ ಯಾರೂ ಅಲ್ಲ. ಅಲ್ಲಿ ಮಲಗಿರೋದು ನಾನೇ, ಇಲ್ಲಿರೋದು ನಾನೇ. ಹೆಂಗೆ ಸಾಧ್ಯ? ನಾನು ಸತ್ತೋಗಿದ್ದೀನಾ? ಏ ಇಲ್ಲ, ಸತ್ತೋಗಿಲ್ಲ. ನೀರು ಈಗ ತಾನೇ ಕುಡ್ದೆ, ಅಲ್ಲೇ ಇತ್ತು ಮತ್ತೆ ನೀರು. ಏನು ಒಂದು ಅರ್ಥ ಆಗ್ತಿಲ್ವಲ್ಲ. ಹಾಂ, ಇಲ್ಲಿ ನೋಡಿದರೆ ಹಾಗೆ ಕತೆ. ಏನಾಗಿರ್ಬೋದು?
ಒಂದು ಅರ್ಥ ಆಗ್ತಿಲ್ಲ. ಇಲ್ಲಿ ನೋಡಿದರೆ ನಾನು ಮತ್ತೆ ಇಲ್ಲೇ ಮಲಗಿದ್ದೀನಿ, ನಾನು ಇಲ್ಲಿ ಎದ್ದಿದ್ದೀನಿ, ಮಲಗಿದ್ದೀನಿ, ಇಲ್ಲಿ ಎದ್ದಿದ್ದೀನಿ, ನೀರು ಬೇರೆ ಕುಡ್ದಿದ್ದೀನಿ. ಏನಾಗಿರ್ಬೋದು? ಆತ್ಮ ಹೊರಗಡೆ ಬಂದಿದೆಯಾ? ದೇಹ ಅಲ್ಲೇ ಇದೆಯಾ? ಆ ಆ? ಆ? ಆತ್ಮ ಓ, ದೇಹ ಅಲ್ಲಿ ಮಲಗಿದೆ, ಆತ್ಮ ಇಲ್ಲಿ ಬಂದಿದೆ. ದೇಹ ಅಲ್ಲಿ ಮಲಗಿದೆ, ಆತ್ಮ ಇಲ್ಲಿ ಬಂದಿದೆ. ನಾನು ಹೋಗೋಕೆ ಟ್ರೈ ಮಾಡ್ತಾ ಇದ್ದೀನಿ, ಆದರೆ ಆಗ್ತಿಲ್ಲ. ಹಂಗಂದ್ರೆ ಆತ್ಮ ಬಂಧನ ಆಗಿದೆ, ಆತ್ಮ ಬಂಧನ ಆಗಿದೆ. ನಾನು ಹೋಗೋದಕ್ಕಾಗ್ತಿಲ್ಲ ದೇಹದೊಳಗಡೆ.